ಬೇಲ್ ಸಿಕ್ಕಿ ಹೊರಗೆ ಬಂದರೆ, ನನ್ನ ಸಂಪರ್ಕಕ್ಕೆ ಬಂದರೆ ಈ ಕೆಲಸ ನಾನು ಮಾಡಲಿಕ್ಕೆ ರೆಡಿ ಇದ್ದೇನೆ. ಅದು ಅವನ ಏಳೇಳು ಜನ್ಮದ ಪಾಪವನ್ನು ಕಳೀತದೆ ದರ್ಶನ್.
ರಥ ಮಹಾರಥ ಸಾರಥಿ, ರಥ ನಡೆಸೋ ಕೃಷ್ಣನಿಗೆ ಸಂತತಿ.
ರೇಣುಕಾಸ್ವಾಮಿ ಆತನಿಗೆ ಅನ್ಯಾಯ ಆಗಿದೆ ಅಂತ ಹೇಳ್ತಾರೆ ಎಲ್ಲರೂ. ಆತನಿಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸ್ಬೇಕು, ನ್ಯಾಯ ಕೊಡಿಸ್ಬೇಕು ಅಂತ ಎಲ್ಲರೂ ತುಂಬ ಜನ. ನ್ಯಾಯ ಅಂದ್ರೇನು? ನ್ಯಾಯ ಕೊಡಿಸೋದು ಅಂದರೆ ಏನು ನನಗೆ ಗೊತ್ತಿಲ್ಲ. ಅವ್ರಿಗೆ ಗಲ್ಲಿಗಿಸ್ಬೇಕಾ? ಅವ್ರಿಗೆ ಶಿಕ್ಷೆ ಆಗಬೇಕಾ? ಜೀವ ಶಿಕ್ಷೆ ಆಗಬೇಕಾ? ನಿಮ್ಗೆ ಸಂತೃಪ್ತಿಯಾ? ನಿಮ್ಗೆ ಖುಷಿನಾ? ಏನು ನ್ಯಾಯ ಅಂದರೆ ಹೇಳಿ ನನಗೆ ಹೇಳಿ. ನನ್ನ ದೃಷ್ಟಿಯಲ್ಲಿ ಒಂದು ನ್ಯಾಯ ಇದೆ, ಅದು ನಾನು ಮಾಡಲಿಕ್ಕೆ ರೆಡಿ ಇದ್ದೀನಿ. ಒಬ್ಬ ಹಿರಿಯ ಜರ್ನಲಿಸ್ಟ್ ಅದನ್ನು ಮಾಡಿ ಅಂಥ ಸಂದರ್ಭ ಬಂದರೆ ನಾನು ಅದಕ್ಕೆ ರೆಡಿ ಇದ್ದೀನಿ ಅಂತೇಳಿ ಘಂಟಾಘೋಷವಾಗಿ ಹೇಳಲಿಕ್ಕೆ ರೆಡಿ ಇದ್ದೀನಿ. ಯಾಕಂದರೆ ಯಾವುದೋ ಒಂದು ಬೇಲ್ ಸಿಕ್ಕಿ ದರ್ಶನ್ ಹೊರಗೆ ಬಂದರೆ ದರ್ಶನ್ ಆ ಮನೆಗೆ ಹೋಗಬೇಕು, ಅದು ವ್ಯವಸ್ಥೆ ನಾನು ಮಾಡ್ತೀನಿ. ಆ ಮನೆ ಅವರು ಒಪ್ಪಲ್ಲ, ಮಗನನ್ನು ಮರ್ಡರ್ ಮಾಡಿದ ವ್ಯಕ್ತಿಯನ್ನು ಒಳಗೆ ಸೇರಿಸಲಿಕ್ಕೆ ಒಪ್ಪಲ್ಲ. ಬಟ್ ಈಗ ನಾನು ಅದನ್ನು ಮಾಡಬಲ್ಲೆ. ಯಾಕಂದರೆ ಚಿತ್ರದುರ್ಗದಲ್ಲಿ ನನ್ನ ಒಂದು ಸ್ನೇಹ ವರ್ಗ ಇದೆ, ಅವ್ರಲ್ಲಿ ಏನಾದರೂ ಮಾಡಿ ನಾನು ಮಾಡ್ತೇನೆ, ಪ್ರೊವೈಡೆಡ್ ಅವರ ಬದುಕಿಗೆ ದಾರಿಯಾಗುವಂಥ ಒಂದು ವ್ಯವಸ್ಥೆ ದರ್ಶನ ಮಾಡಬೇಕು. ಇದು ದುಡ್ಡಿಂದ ಅಲ್ಲದೆ ಬೇರೆ ಯಾವುದರಲ್ಲೂ ಆಗಲ್ಲ. ಯಾಕಂದರೆ ಅದೊಂದು ಹೊಟ್ಟೆಯಲ್ಲಿ ಮಗು ಬೆಳೀತಾ ಇದೆ, ಆ ಮಗುಗೆ ದಾರಿ ಆಗಬೇಕು, ಬದುಕಬೇಕು, ಅದಕ್ಕೆ ಒಂದು ಭವಿಷ್ಯ ಬೇಕು, ಆ ವೃದ್ಧ ತಂದೆ ತಾಯಿಗೆ ಬದುಕಬೇಕು. ಎಷ್ಟು ಬೇಕಾದ್ರೂ ಕೊಡು, 50 ಲಕ್ಷ ನಿನ್ನ ಕೈಲಿ ಸಾಧ್ಯ, 1 ಕೋಟಿನ ಕೊಡು ಅಂತ ಬೇಲಾಗಿ ಬಂದರೆ ನನ್ನ ಸಂಪರ್ಕ ದರ್ಶನ ಸಿಕ್ಕಿದ್ರೆ ನಾನು ಮಾಡೋ ಮೊದಲ ಕೆಲಸ ಇದು. ಇದು ನನ್ನ ಚದುರು ಚಿತ್ರಗಳು ಇದೆಯಲ್ಲ ಸೀರೀಸ್, ಅದರಲ್ಲಿ ಅಲ್ಟಿಮೇಟ್ ಕೊನೆಯ ಇದು ದೃಶ್ಯ. ಅವ್ರಿಗೆ ಬೇಕಾದ ನ್ಯಾಯ ಇದು, ಅವರ ಭವಿಷ್ಯಕ್ಕೆ ಒಂದು ಅವಕಾಶ ಮಾಡಿಕೊಡಿ. ದುಡ್ಡಲ್ಲದೆ ಇನ್ನೇನಿಲ್ಲ, ದುಡ್ಡಿಂದ ಎಲ್ಲ ಆಗ್ಬಿಡ್ತಾನೆ, ಎಲ್ಲ ಆಗುತ್ತೆ, ಆಗಲ್ಲ ಅಂತೇಳಿ ಹೇಳಿದ್ರು. ಅವ್ರ ಬದುಕು ಹಸನಾಗುತ್ತೆ, ಆ ಮಗುಗೆ ಎಜುಕೇಷನ್ ಸಿಗ್ತದೆ.
ಅಂದರೆ ದರ್ಶನ್ ಪನಿಷ್ಮೆಂಟ್ ಆಗೋದು ಬೇಡವಾ?
ಅಲ್ಲ ಆಗಬೇಕು ಅಲ್ಲ, ನಾನು ಹೇಳಿ ಹೊರಗೆ ಬಂದರೆ ಅಂತ ನಾನು ಹೇಳ್ತಾರೆ.
If is killer.
ನಾನು ಅದರ ಬಗ್ಗೆ ಕಾಮೆಂಟ್ ಮಾಡಿ ನಾನು ಮೊದಲೇ ಹೇಳಿದ್ದೀನಿ, ಅದು ಸರಿ ತಪ್ಪಂತ ಹೇಳಲಿಕ್ಕೆ ನನಗೆ ಗೊತ್ತಿಲ್ಲ. ಅದು ಆತನೇ ಮರ್ಡರ್ ಮಾಡಿದಾನೋ, ಶಿಕ್ಷೆ ಆಗಬೇಕು ಶಿಕ್ಷೆ ಆಗಬಾರ್ದು ಅಂತ ಹೇಳಿ ಬೇಲ್ ಸಿಕ್ಕಿ ಹೊರಗೆ ಬಂದರೆ, ನನ್ನ ಸಂಪರ್ಕಕ್ಕೆ ಬಂದರೆ ಈ ಕೆಲಸ ನಾನು ಮಾಡಲಿಕ್ಕೆ ರೆಡಿ ಇದ್ದೇನೆ. ಅದು ಅವನ ಏಳೇಳು ಜನ್ಮದ ಪಾಪವನ್ನು ಕಳೀತದೆ ದರ್ಶನ್. ಈಗ ಬಂದಿರೋ ಕಂಪ್ಲೇಂಟ್ ಇದೆಯಲ್ಲ, ಈಗ ಬಂದಿರುವ ಸ್ಟಾರ್ಗಿರಿ ಏಳೇಳು ಜನ್ಮದ ಪುಣ್ಯ ಯಾರಿಗೂ ಬರಲಿಲ್ಲ ಕನ್ನಡದಲ್ಲಿ, ಯಾವ ಸ್ಟಾರಿಗೂ ಅಂತ ಒಂದು ಇದು ಸ್ಟೇಟಸ್ ಬರಲಿಲ್ಲ, ದರ್ಶನಿಗೆ ಬಂದಿದೆ. ಅದು ಏಳೇಳು ಜನ್ಮದ ಪುಣ್ಯ. ಈಗ ಅವರಿಗೆ ಸಹಾಯ ಮಾಡಿದರೆ ಅದು ಏಳೇಳು ಜನ್ಮದ ಪುಣ್ಯಕ್ಕೆ ಸಮ. ನಿನ್ನ ಎಲ್ಲ ಪಾಪ ಕಳೆದು ಹೋಗ್ತದೆ.
ಅಂದರೆ ಹಣ ಮನುಷ್ಯನ ಪಾಪ ಕಮ್ಮಿ ಮಾಡಿಬಿಡುತ್ತೆ ಅನ್ನೋದು ನಿಮ್ಮ ಅಭಿಪ್ರಾಯನ?
ಅಲ್ಲಲ್ಲ, ಅವರ ಭವಿಷ್ಯ ದೃಷ್ಟಿ, ಆ ಮಗು, ಅದು ಅದು ಆನಂದ ಮಾತ್ರ, ಬೇರೆ ಏನು ಮಾಡ್ತಾರೆ? ಬೇರೆ ಏನು ಮಾಡ್ಲಿಕ್ಕೆ ಆಗುತ್ತೆ? ನ್ಯಾಯ ಅಂದರೆ ಏನು?
ಹಾಗಾದರೆ ಈಗ ಎಲ್ಲ ಕೊಲೆ ಮಾಡಿದವರು ಹಣ ಕೊಟ್ಟು ನಾನು ಅವ್ರನ್ನ ಬದುಕು ಸರಿ ಮಾಡ್ತೀನಿ ಅಂದ್ರೆ ಸರಿಯಾ?
ಇಲ್ಲ, ಅವರ ಬದುಕು ಸರಿ ಆಗುತ್ತೆ, ಸರಿ ಆಗಬೇಕು. ಅವರ ಕೊರತೆ ಏನು ಅದನ್ನು ತುಂಬಬೇಕು.
ಜೀವದ ಕೊರತೆ.
ಅದು ಹೋದಂಗೆ ಜೀವ ಒಂದು ಹೋಯ್ತಲ್ವ, ಏನು ಮಾಡ್ತೀರಾ? ಅದು ನ್ಯಾಯಾಲಯ ಇದೆ, ಕೋರ್ಟ್ ಇದೆ, ಪೊಲೀಸರಿದ್ದಾರೆ, ಪೊಲೀಸರೆಲ್ಲ ಕಲೆ ಹಾಕಿದ್ದಾರೆ. ಹೊರಗೆ ಬಾರದಿರೋದಕ್ಕೆ ಏನೇನು ಮಾಡ್ಲಿಕ್ಕೆ ಸಾಧ್ಯನೋ ಅದೆಲ್ಲ ಅಚ್ಚುಕಟ್ಟಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡಿದೆ.
ಅದ್ಭುತ ಕೆಲಸ ಮಾಡಿರೋದು ಪೊಲೀಸ್, ಅವ್ರಿಗೊಂದು ದೊಡ್ಡ ನಮಸ್ಕಾರ ಮಾಡಲೇಬೇಕು. ದರ್ಶನ್ ನನಗೆ ತುಂಬ ಹತ್ತಿರ ಇದ್ದಾರೆ ಎಂಬ ಕಾರಣಕ್ಕಾಗಿ ಮಾಡಿದ ಪಾಪನೆಲ್ಲ ತೊಳೆದು ಇದು ಒಂದು ಅವಕಾಶ ಇದೆ ಆತನಿಗೆ. ಅಂದರೆ ಆತ ಮಾನಸಿಕವಾಗಿ ಖಂಡಿತ ಇದಾಗಿರ್ತಾನೆ, ಆ ಫ್ಯಾಮಿಲಿ ಹೇಗಿದೆ ಅಂತೇಳಿ. ಅಂಥ ಮನುಷ್ಯ ಆತ ದರ್ಶನ್. ತುಂಬ ಸಹಾಯ ಮಾಡೋದು, ತುಂಬ ಸ್ಕೂಲನ್ನು ದತ್ತು ತಗೊಂಡವರು ಮಕ್ಕಳನ್ನು, ನನಗೆ ಗೊತ್ತಿದ್ದಾಗೆ. ಇದು ಒಂದು ಮಾಡಬಹುದು. ಇದು ಸಿನಿಮ್ಯಾಟಿಕ್, ನಾನು ಹೇಳ್ತಾ ಇರೋದು ಒಂದು ಸಿನಿಮ್ಯಾಟಿಕ್ ಪ್ರೋಗ್ರಾಮ್. ಆಗುತ್ತಾ ಬಿಡುತ್ತಾ ಪ್ರಶ್ನೆ ಅಲ್ಲ. ಇದರಲ್ಲಿ ಪಾಪ ಪುಣ್ಯದ ಇದು ಕೂಡ ಅಲ್ಲ. ಪಾಪ ಯಾಕೆಂದರೆ ನೀನು ಮಾಡಿದ್ದು, ಪುಣ್ಯ ಯಾಕೆಂದರೆ ನೀನು ಕೊಟ್ಟಿದ್ದು. ಅವ್ರು ಕ್ಷಮಿಸಿ ಮನೆಗೆ ಸೇರಿಸಿದರೆ ಸಾಧ್ಯ ಅಂತ ಇದೊಂದು ಅವಕಾಶ ಇದೆ.
ಅಂದರೆ ನೋಡಿ, ನಾನು ಹೇಳೋದು, ನಮ್ಮ ಕಡೆ ಒಂದು ಗಾದೆ ಹೇಳ್ತಾರಲ್ಲ, ನೀನು ಕೆಟ್ಟನಾದ್ರೂ ನೀನು ಸುತ್ತ ಇರೋ ಸ್ನೇಹಿತರು ಒಳ್ಳೆಯವರು ಇರಲಿ ಅಂತ.
ಖಂಡಿತ.
ಅದು ಭಾಳ ಒಳ್ಳೆ ಗಾದೆ ನೋಡಿ ಅದು.
ಹೌದು, 100%. ಅದು ಹಿರಿಯರು ಅಂತೆಲ್ಲ ಮಾತು ಸುಮ್ಮ ಸುಮ್ಮನೆ ಹೇಳಿರಲ್ಲ, ಅದು ಪ್ರಾಕ್ಟಿಕಲಾಗಿ ಅವ್ರಿಗೆ ಗೊತ್ತಿರೋದೇ ಕೇಳೋದು. ಏನದು ಸಂಸರ್ಗ ಸೇರಿ ಎಲ್ಲ ಕೆಟ್ಟೋಯ್ತು ಅಂತೇಳಿ ಹೇಳ್ತಾರಲ್ಲ, ಸನ್ಯಾಸಿ ಕೆಟ್ಟ ಅಂತ ಸೇಮ್ ಅದಾಗಿರೋದು.
ಸವಾ ದೋಷಿನ ಸನ್ಯಾಸಿ ಕೆಟ್ಟ.
ಯಾರು ಯಾರು ಅವರಲ್ಲಿ ಪಾಪ, ಅಯ್ಯೋ ಅವರವರ ಕೆಲವರ ಬದುಕು ನೋಡಿದರೆ ಅವರ ಸಂಬಂಧಿಕರು ತೀರ್ಕೊಂಡ್ರು, ಅಪ್ಪ ತೀರ್ಕೊಂಡ್ರು, ಅಮ್ಮ ತೀರ್ಕೊಂಡ್ರು, ಈ ಥರ ಎಲ್ಲ ಆಗಿದೆ ಅವ್ರ ಪರಿಸ್ಥಿತಿಯಲ್ಲಿ. Because of ದುಡ್ಡು, ಇನ್ನೇನಲ್ಲ, ದುಡ್ಡಿಗಾಗಿ. ಒಬ್ಬ ಸಾರಥಿ ಅಂತ ಹುಡುಗ ಬಂದ ನನ್ನ ಹತ್ರ. ನಾನು ತುಂಬ ಜನ ಬರ್ತಾರೆ ಫೋನ್ ಮಾಡಿ, ನಾನೊಂದು ಕತೆ ಬರ್ದೀನಿ, ನಾನೊಂದು ಕವನ ಬರ್ದೀನಿ ಸರ್, ಇದನ್ನು ಅವಕಾಶ ಮಾಡಿಕೊಡಿ ಅಂತೇಳಿ ಕೇಳೋರು ತುಂಬ ಜನ ಇದ್ದಾರೆ. ಆದರೆ ಒಬ್ಬ ಕತೆ ಬರ್ಕೊಂಡು ಬಂದ, ಸಾರಥಿ ಅಂತ ಅವನ ಹೆಸರು. ಅವನು ಬಂದು ಕತೆ ಹೇಳ್ದೆ ನನ್ನ ಹತ್ರ. ನಾನು ಕತೆ ಕೇಳಲ್ಲ ಸಾಮಾನ್ಯವಾಗಿ, ಸಿನಿಮಾ ಕತೆ ಅಂತ ಹೇಳಿದ್ರೆ ನಾನು ಓಡ್ಬಿಡ್ತೀನಿ. ಯಾಕಂದರೆ ಈ ನಾಗೇಂದ್ರ ಪ್ರಸಾದ್ ಇದ್ದಾರಲ್ಲ ಕವಿ, ಅವರು ಒಂದು ಸಿನಿಮಾ ಮಾಡುವಾಗ ನನಗೆ ಕತೆ ಹೇಳಿದರು. 3 ಗಂಟೆ ಸಿನಿಮಾ, 6 ಗಂಟೆ ಕತೆ ಹೇಳಿದರು. ನಾನು ಪ್ರೆಸ್ ಕ್ಲಬ್ನಲ್ಲಿ ಓಡೋದು ಹೋಗೋದು ಬಿಟ್ಟು ಅದರ ನಂತರ ನಾನು ಕತೆ ಹೇಳಲಿಕ್ಕೆ ರೆಡಿ ಇಲ್ಲ, ಯಾರದ್ದು ಕೂಡ ಸಾಧ್ಯನೇ ಇಲ್ಲ ಅಂತ. ಆಮೇಲೆ ಸುಂದರನಾಥ ಸುವರ್ಣ ಅಂತ ಹೇಳಿದ,
ಕ್ಯಾಮ್ರಾಮನ್. ಓ
ಆತ ಆರಂಭ ಉದಯ ಹೊತ್ತಿನ ಗದ್ದೆ, ಅವನ ಸಿನಿಮಾದ ಕತೆ ಹೇಳಿದ್ದು.
ಹ್ಞೂ
ಆವಾಗಲೂ ನಾನು ಓಡಿದೆ.
ಹ್ಞೂ ಹ್ಞೂ
ಅದು 7 ಗಂಟೆ ಕತೆ ಹೇಳೋದು. ಬಟ್ ಇವನು ಚುರುಕಾಗಿ ಹೇಳು, ನನಗೆ ಅದೆಲ್ಲ ಸಾಧ್ಯ ಇಲ್ಲ, ಶಿವಣ್ಣನೇ ಮಾಡಬೇಕು ಅಂತ ಹೇಳಿದರೆ ನಾನು ವ್ಯವಸ್ಥೆ ಮಾಡ್ತೀನಿ, ಕತೆ ಹೇಳು. ಟಕ್ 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 ಅಂತ ಕತೆ ಹೇಳ್ದ. ನನಗೆ ಇಷ್ಟ ಆಯಿತು, ಹೇಳೋಣ ಅಂತ ಶಿವಣ್ಣನಿಗೆ ಫೋನ್ ಮಾಡಿ ಫಿಕ್ಸ್ ಮಾಡಿದೆ ಮನೆಗೆ.
ಪ್ರೀತಿ ನೀನಿಲ್ಲದೆ ನಾನು ಹೇಗಿರಲಿ?
ಕತೆ ಕೇಳಲಿಕ್ಕೆ ಒಂದು ರೂಮ್ ಇದೆ, ಅವರು ಶಿವಣ್ಣ ಕೂತ್ಕೊಂಡ್ರು. ಹೀಗೆ ಕಾಲು ಚಕ್ರ ಮಕ್ಕಳ ಅವ್ರು ಸೋಫಾದಲ್ಲಿ ಕೂತ್ಕೊಳ್ಳೋದು, ಆಗ ಆಗಾಗ ಟೀ ಬರಬೇಕು. ಸೊ ಕತೆ ಶುರು ಮಾಡ್ದೆ. ಅವ್ರಿಗೆ ಕನ್ನಡದಲ್ಲಿ ಕತೆ ಹೇಳೋದು ಸರಿ ಹೋಗಲ್ಲ, ಅವನು ತಮಿಳ.
ಇರೋ ಹುಡುಗ.
ಹಾಂ, ತಕ್ಷಣ ಇದು ಹಿಡ್ತಾ ಸಿಕ್ತು ಶಿವಣ್ಣನಿಗೆ, ಇದು ತಮಿಳ್ ಸೊಲ್ಲಂಗ ಅಂತ ಹೇಳ್ದ. ಅಥವಾ ತಮಿಳಿನಲ್ಲಿ ಫ್ಲೂಯೆಂಟಾಗಿ ಅವರು. ಅದರ ಹೆಸರು ಹೆಬ್ಬೆಟ್ಟು ಅಂತ ಸಿನಿಮಾ ಟೈಟ್ಲ್. ಕತೆ ಅಂದರೆ ಆ ಸಂಪಾದಕ ಒಬ್ಬ ಜರ್ನಲಿಸ್ಟ್, ಸಂಪಾದಕ ಅಂದರೆ ಜರ್ನಲಿಸ್ಟ್, ಆತ ರೌಡಿ ಗ್ಯಾಂಗ್ನಲ್ಲಿ ಸಿಕ್ಕಾಕೊಂಡು ಅವನ ಹೆಬ್ಬೆಟ್ಟನ್ನು ಕಟ್ ಮಾಡ್ತಾರೆ. ಅವನಿಗೆ ಇದು ಮಾಡಲ್ಲ, ಅದು ಟೈಪಿಂಗ್ ಬರಲ್ಲ, ಬರೆಯೋದು. ಹೆಬ್ಬೆಟ್ಟು ಕಟ್ ಮಾಡಿದರೆ ಬರೀಲಿಕ್ಕೆ ಆಗಲ್ಲ, ಈಗೆಲ್ಲ ಬರೀಲಿಕ್ಕೆ ಆಗಲ್ಲ. ಅದು ಸಬ್ಜೆಕ್ಟ್ ಒಟ್ಟು ಟೋಟಲ್. ಅದು ನನಗೆ ಇಷ್ಟ. ಅದು ರವಿ ಬೆಳಗೆರೆ ಸ್ಟೋರಿ ಅದು.
ರವಿ ಬೆಳಗೆರೆ ತೊಗೊಂಬಂದ. ಅದರಲ್ಲಿ ನಾನು ಮಾಡಬೇಕು ಅಂತ ಈ ಸಾರಥಿಗೆ ಇವರಿಗೆ ಶಿವಣ್ಣನಿಗೆ ಗೊತ್ತಾಯಿತು ಆ ಕ್ಯಾರೆಕ್ಟರ್. ನೀವು ಅಣ್ಣ ನೀವು ಮಾಡೋದಿದೆ ತಿಂದು ಉಡಾಯಿಸ್ಬಿಡೋಣ ಅಂತ. ಕತೆ ಕೇಳೋ ಸ್ಟೈಲ್ ಇದೆಯಲ್ಲ, ಒಂದು 5 ನಿಮಿಷ ಕೇಳ್ತಾರೆ. ತುಂಬ ಇಷ್ಟ ಆಗಿಬಿಟ್ರೆ ಎಸ್ ಹೋಗಿ, ಮತ್ತೆ ಕತೆ ಕೇಳಲಿಕ್ಕೆ ಹೋಗಲ್ಲ. 5 ನಿಮಿಷದಲ್ಲಿ ಆ ಜಿಸ್ಟ್ ಸಿಕ್ಕಿದರೆ ಮತ್ತೆ ಇದು ಇಷ್ಟ ಆಯಿತು, 5 ನಿಮಿಷದಲ್ಲೇ ಇಷ್ಟ ಆಯಿತು, ಮತ್ತೆ ಕತೆ ಹೇಳಬೇಕು ಅಂತ ಆಯಿತು. ಈ ಹೆಬ್ಬೆಟ್ಟು ಅದು ಇದೆಲ್ಲ ಹೇಳಲಿಕ್ಕೆ ಟೈಟ್ಲೇ ಹೆಬ್ಬೆಟ್ಟು, ಅದರ ಡಿಸೈನ್ ಎಲ್ಲ ಮಾಡಿಸಿದ್ದ. ಕೂತ್ಕೊಂಡು ಸ್ಟೈಲ್ ಬದಲಾಯಿತು. ಈ ಚಕ್ಲ ಮಕ್ಕಳು ಹಾಕಿ ಕೂತ್ಕೊಂಡು ಹೀಗೆ ಕೂತ್ಕೊಂಡ್ರು. ಏ ಟೀ ಟೀ ಬರ್ಲಿಕ್ಕೆ ಶುರು ಆಯಿತು, ಟೀ ಕುಡಿತ. ಅದು ಎಷ್ಟು ಗಂಟೆ ಆಯಿತು ಏನು ಅಂತ ಗೊತ್ತಿಲ್ಲ. ಕತೆ ಅವ್ರಿಗೆ ಒಪ್ಪಿಗೆ ಆಯಿತು, ಸಿನಿಮಾ ಮಾಡೋಣ ಅಂತ ಫಿಕ್ಸ್ ಆಯಿತು. ಬಟ್ ಸಿನಿಮಾ ಆಗಿಲ್ಲ, ಹೋಯ್ತು. ಈಗ ಪ್ರೊಡ್ಯೂಸರ್ ಸಿಗಬೇಕು ಅದು ಇದು ಅಂತ. ನನ್ನ ಯೋಚನೆ ಏನಂತಂದರೆ, ಶಿವಣ್ಣ ಒಪ್ಪಿದರೆ ಶಿವಣ್ಣ ಅಡ್ವಾನ್ಸ್ ಕೊಟ್ಟವರು ಒಂದಷ್ಟು ಜನ ಇರ್ತಾರೆ, ಸೊ ಕತೆನಲ್ಲಿ ಫಿಕ್ಸ್ ಮಾಡ್ಬೋದೇನೋ ಅಂತ ನನ್ನ ಐಡಿಯಾ ಇತ್ತು. ಅದಾಗಿಲ್ಲ, ಅದು ಇನ್ನೂ ಪೆಂಡಿಂಗ್ ಇದೆ, ಏನದು ಹೋಯ್ತು ಅಂತಲ್ಲ. ಆಮೇಲೆ ಕತೆ ಎಲ್ಲ ಕೇಳಿ ನಾವು ಹೊರಗೆ ಬಂದಮೇಲೆ 2 ದಿವಸ ಕಳೆದ ಮೇಲೆ ಶಿವಣ್ಣ ಫೋನ್ ಮಾಡಿದ್ರು, ಅದು ಯಾರಿಗೂ ಕೊಡಬೇಡ ನನ್ನ ಕತೆ, ನಾನೇ ಮಾಡ್ತೀನಿ ಸಿನಿಮಾ. ಡೈರೆಕ್ಟ್ ಶಿವಣ್ಣದೇ ಫೋನ್ ಮಾಡಿ ಹೇಳಿದ್ದು. ಅದು ಇವಾಗಲೂ ಆ ಪೆಂಡಿಂಗ್ ಆಗೇ ಇದೆ, ಹೆಬ್ಬೆಟ್ಟು.
ಹೆಬ್ಬೆಟ್ಟು ಚೆನ್ನಾಗಿ ಏಕಲವ್ಯನ ಕತೆ, ಏಕಲವ್ಯ ಬೆರಳು ಕಟ್ ಮಾಡೋದು,
ಹಾಂ ಹೌದು, ಬೆರಳು ಕಟ್ ಮಾಡಿದರೆ ಏನು ಮಾಡಲಿಕ್ಕೆ, ಬಿಲ್ ಬಿಡಲಿಕ್ಕಾಗಲ್ಲ, ಬಾಣ ಬಿಡಲಿಕ್ಕಾಗಲ್ಲ, ಇದು ಬರೀಲಿಕ್ಕಾಗಲ್ಲ.
ಇವ್ನು ಬರೆಯೋಕ್ಕಾಗಲ್ಲ.
ಅದು ಸ್ಟೋರಿ. ಅದು ಮೊದಲೇ ರಿಜಿಸ್ಟರ್ ಮಾಡಬೇಕು.
ಹಾಂ,
ಏನು ಪೆನ್ನಲ್ಲೇ ಬರೀತಾನೆ ಅವನು, ಕಂಪೋಸ್ ಮಾಡಲ್ಲ, ಸಿಸ್ಟಮ್ ಯೂಸ್ ಮಾಡಲ್ಲ ಅಂತೇಳಿ ರಿಜಿಸ್ಟರ್ ಮಾಡಿದ ಮೇಲೆ ಮಾಡಬೇಕು. ರವಿ ಬೆಳಗೆರೆ ಕೊನೆಗೆ ಗಳಿಗೆವರೆಗೆ ಬರೆದಿದ್ದು.
ಟೈಪ್ ಮಾಡ್ತಿರ್ಲಿಲ್ಲ.
ಎಲ್ಲ ವ್ಯವಸ್ಥೆ ಇದೆ ಜಗತ್ತಿನ, ಎಲ್ಲೆಲ್ಲಿ ಏನೇನು ವ್ಯವಸ್ಥೆ ಆಗಬೇಕು ಟೈಪಿಂಗ್ಗೆ ಸಂಬಂಧಪಟ್ಟು ಅದೆಲ್ಲ ತಂದಾಕಿದೆ. ಯಾರೋ ಹುಡುಗಿಯರು ಮಾಡ್ತಾರೆ, ಬರೆದು ಕೊಡೋದು, ಕಂಪೋಸ್ ಆಗೋದು, ಪ್ರೂಫ್ ನೋಡೋದು. ರವಿ ಬೆಳಗೆರೆ ಸೇಮ್ ಅದೇ ಆಗುತ್ತೆ.
ತಾವು ಟೈಪ್ ಮಾಡ್ಬಿಡ್ತೀರಾ ಈಗ?
ನಾನು ಟೈಪ್ ಮಾಡಿದೆ, ನಂದು ಮೊಬೈಲ್ ಸಿಸ್ಟಮ್ನಲ್ಲಿ ಗೊತ್ತಿಲ್ಲ ನನಗೆ,
ಓಯ್, ತಮ್ಮ ಅಂಕಣಗಳು ಮೊಬೈಲ್ ಬರ್ಬಿಡ್ತೀರಾ?
ಮೊಬೈಲ್ ಪೂರ್ತಿ. ಇದು ಇಡೀ ಶುಭಂ ಪುಸ್ತಕ 900 ಪೇಜ್ ನಾನು ಇದರಲ್ಲಿ ಕಂಪೋಸ್ ಮಾಡಿದ್ದೆ. ಅದು ಅದು ಹಾಗೇ ಇದೆ ಇನ್ನೂ ಕೂಡ.
ಮೊಬೈಲಲ್ಲಿ?
ಎಲ್ಲಿ ಬ್ಲಾಕ್ ಆಗ್ಬಿಡುತ್ತೆ ಅಂತ ಭಯ ಆಗ್ತದೆ ನನಗೆ. ಫಸ್ಟ್ ನನಗೆ ಇಂಗ್ಲೀಷ್ ಏನು ಮಾಡ್ತಾಯಿದ್ದೆ, ನೀನು NEENU ಅಂತೇಳಿ, ಅದು ಓದಲಿಕ್ಕಾಗಲ್ಲ.
ಹ್ಞೂ,
ನನ್ನ ತಮ್ಮ ಊರಲ್ಲಿ ವಿವೇಕ ಅಂತ, ಅಣ್ಣ ಅದೊಂದು ಆ್ಯಪ್ ಏನೋ ಇದೆ ನಾನು ಮಾಡಿಕೊಡ್ತೀನಿ ಅಂತ ಹೇಳ್ದೆ, ಮಾಡಿಕೊಟ್ಟ. ನಾನು ಅದನ್ನು ಯೂಸ್ ಮಾಡಲಿಕ್ಕೆ ಶುರು ಮಾಡಿದೆ. ನೋಡಿದರೆ ಈ ಒಂದು ಬೆರಳಿದೆಯಲ್ಲ, 2-3 ಬಟನ್ ಹೋಗ್ಬಿಡೋದು ಅಲ್ವಾ, ಚಿಕ್ಕದು ತಾನೆ ಅದು ಮೊಬೈಲ್ದು ಹೋಗೋದು. ಆಮೇಲೆ ಬರ್ತಾ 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 ಹಿಡ್ತಕ ಬಂತು. ಎಷ್ಟು ಫಾಸ್ಟ್ ಮಾಡ್ತಾನೆ ಅಂದರೆ ನನಗೆ ಖುಷಿ, ಓ ಇದು ಸಾಧ್ಯನಾ ಅಂತ. ಒಂದು ಮೊಬೈಲ್ ಇಲ್ಲಾದರೆ ಅದು ಇಡೀ ಆಫೀಸ್, ಎಲ್ಲೇ ಒಂದು ಪ್ರೆಸ್ ಮೀಟಲ್ಲಿ ಕೂತ್ಕೊಂಡು ಅಲ್ಲೇ ಕಂಪೋಸ್ ಮಾಡಿ ಕಳಿಸ್ಬಿಡ್ತೀನಿ, ಏನು ಬೇರೆ ಯೋಚನೆ ಮಾಡೋಂಗಿಲ್ಲ. ಆಂದೋಲನಕ್ಕೆ ಬರೀತಿರುವಾಗ ನನ್ನ ಫಜೀತಿ ಏನಂದರೆ ಅಂಕಣ ಬರೀತಾಯಿದ್ದೆ, ಅದು ಮೈಸೂರು ಆಂದೋಲನ.
ಮೈಸೂರಿಗೆ.
ಅದು ಈಗ ಸುಬ್ರಹ್ಮಣ್ಯ ಅಲ್ಲಿ ಬರಿತಾ ಇದ್ದಾನೆ, ಅದೇ ಅಂಕಣಕ್ಕೆ ನ್ಯಾಷನಲ್ ಅವಾರ್ಡ್ ಬಂದಿದ್ದು.
ಹ್ಞೂ,
ಆಂದೋಲನದ ಅಂಕಣಕ್ಕೆ. ಅಲ್ಲಿ ನಾನು ಫಸ್ಟ್ ಬರಿತಾ ಇದ್ದು ನಾನೇ. ಅಲ್ಲಿ ಬರೆಯೋದು, ಬರೆದು ಪೋಸ್ಟ್ ಮಾಡೋದು, ಇದು ಕವರ್ನಲ್ಲಿ ಹಾಕೋದು, ಬಸ್ ಸ್ಟ್ಯಾಂಡಿಗೆ ಹೋಗೋದು ಬೈಕ್ ಹಿಡ್ಕೊಂಡು, ಅಲ್ಲಿ ಡ್ರೈವರ್ ಹತ್ರ ಹೋಗೋದು, ಪರ್ಟಿಕ್ಯುಲರ್ ಹತ್ರ ಅವನಿಗೆ ದುಡ್ಡು ಕೊಡೋದು. ಅವ ಅಲ್ಲಿ ಮುಟ್ಟಿದರೆ ಉಂಟು, ಇಲ್ಲದ್ರೆ ಇಲ್ಲ. ಇಲ್ಲದ್ರೆ ಅಲ್ಲಿ ಫೋನ್ ಮಾಡಿ ಹೇಳೋದು ಆಫೀಸಿಗೆ, ಇದು ಕಳಿಸಿದ್ದೀನಿ ಅಂತೇಳಿ. ಅವ ಹೋಗಿ ಕಾಯೋದು. ಎಂತೆಲ್ಲ ಕಷ್ಟ ಬಿದ್ದೇನು ಗೊತ್ತಾ. ಈಗೇನಿಲ್ಲ, ಇಲ್ಲಿ ಕೂತ್ಕೊಂಡು ಇದು ಮಾಡಿದ್ರೆ ಸೀದಾ ಹೋಗಿಬಿಡ್ತದೆ ಅವ್ರಿಗೆ. ಅಷ್ಟು ವ್ಯವಸ್ಥೆ ಆಗಿದೆ ಈಗ ಕತೆಗಳು.
ಹ್ಞೂ ನೋಡಿ, ನಿಮ್ಮ ಕಷ್ಟ ಇದ್ದ ಕಾಲದಲ್ಲಿ ಒಳ್ಳೊಳ್ಳೆ ಅಂಕಣ ಬರೋವು.
ಹಾಂ
ಈಗ ಭಾಳ ಸುಲಭ ಇದೆ ತಂತ್ರಜ್ಞಾನ, ಒಳ್ಳೆ ಅಂಕಣವೇ ಬರೋಲ್ಲ.
ಹೌದು, ಹಾಂ
ಸೊ ಇಲ್ಲಿ ಖಾಲಿಯಾಗಿದೆ ಜನ.
ಖಾಲಿಯಾಗಿದೆ ಅಂತ ಬರೆಯೋರು ಚೆನ್ನಾಗಿದ್ದಾರೆ, ಯಂಗ್ಸ್ಟರ್ ಹೊಸ ಹುಡುಗರು ತುಂಬ ಚೆನ್ನಾಗಿ ಬರೀತಾರೆ, ಅದಕ್ಕಿಂತ ಹೆಚ್ಚು ವ್ಯವಹಾರ ಮಾಡ್ತಾರೆ.
ಹ್ಞೂ ಈಗ ಸರಸ್ವತಿ ಕಮ್ಮಿ.
ಅದಾಗ ಅದು ಹಿಡಿತದಲ್ಲಿ ಇಟ್ಕೊಳ್ತದೆ.
ಹ್ಞೂ
ಫ್ರೀಯಾಗಿ ಬರಲಿಕ್ಕೆ ಆಗಲ್ಲ ಅವರಿಗೆ.
ಹ್ಞೂ
ಏನಿದ್ರು ಹೊಗಳೋದು ಸುಮ್ಮನೆ ಸುಮ್ಮನೆ ಸಿನಿಮಾ. ಅದೇ ನಾನು ಮಾತಾಡ್ತಾ ಹೇಳಿದೆ, ವಿಮರ್ಶೆ ಎಂಬ ಪದ ಈಗ ಅನಗತ್ಯ. ವಿಮರ್ಶಕರು ಇಲ್ಲ, ಆ ತಾಕತ್ತಿರೋ ಒಬ್ಬ ಜರ್ನಲಿಸ್ಟ್ ಇಲ್ಲ ಇವತ್ತು.
ಹ್ಞೂ ಹ್ಞೂ
ವಿಮರ್ಶೆ ಬರ್ತದೆ ಅಂತ, ವಿಮರ್ಶೆ ಅಂತ ಹಾಕೊಳ್ಬೇಡಿ, ಅನಿಸಿಕೆ ಅಂತ ಹಾಕೊಳ್ಳಿ. ಅದು ನಿಂದೊಬ್ಬಂದು. ವಿಮರ್ಶೆ ಅಂತ ಹೇಳಿದಾಗ ಇಡೀ ಫಿಲ್ಮ್ ಹೇಗಿದೆ ಅಂತೇಳಿ ಜಗತ್ತಿಗೆ ಹೇಳುವಂಥದ್ದು, ಇಡೀ ಪತ್ರಿಕೆಯ ಮುಖವಾಣಿಯಾಗಿರ್ತದೆ.
ಹ್ಞೂ
ಅದಲ್ಲ, ಇದು ಈಗ ಬರಿತಾ ಇರೋದು ನಿಮ್ಮ ಒಪಿನಿಯನ್. ನೀನು ದುಡ್ಡು ಕೊಟ್ಟಿದ್ದಕ್ಕೆ ಇಷ್ಟು ಅಕ್ಷರ ಹೊಗಳಿ ಬರೀತಿ, ಇಷ್ಟು ಅಕ್ಷರ ದುಡ್ಡು ಕೊಡದಿದ್ದರೆ ತೆಗಳಿ ಬರೀತಿ ಅಂತೇಳಿ ಆ ಮಟ್ಟಕ್ಕೆ ಬಂದಿದೆ. ವಿಮರ್ಶೆ ನಂಬಿ ಸಿನಿಮಾಕ್ಕೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ ಈಗ.
ಹ್ಞೂ
ಅದು ವಿಮರ್ಶೆ ಅಲ್ಲ. ವಿಮರ್ಶೆ ಬರೋರು ನಮ್ಮ ತಾಕತ್ತಿರೋರು ಯಾರೂ ಇಲ್ಲ. ಅನಿಸಿಕೆ ಬರೀತಾರೆ ಅವರವ್ರದ್ದು ಸ್ವಂತದ್ದು, ಇದು ಹೀಗಿದೆಪ್ಪ ಹೀಗಿದೆ, ಓಕೆ. ವಿಮರ್ಶೆ ಅಂತ ನೀವು ಬರಿಬೇಡಿ. ವಿಮರ್ಶಕರು ಎಂತೆಂಥ ವಿಮರ್ಶಕರು ನಮ್ಮಲ್ಲಿ ಬಂದು ಹೋದವರು ಎಲ್ಲ ನನ್ನ ಎದುರೇ, ನಾನು ಅವರ ಆಶೀರ್ವಾದ ಪಡ್ಕೊಂಡು ಬೆಳೆದವನು.
ಹ್ಞೂ
ನನ್ನ ಹತ್ರ ವಿಮರ್ಶೆ ಬಗ್ಗೆ ಮಾತಾಡಲಿಕ್ಕೆ ಸಾಧ್ಯ ಇಲ್ಲ ಯಾರ ಮೇಲೆ.
ಹ್ಞೂ
ಆ ಟೆಕ್ನಿಕಲ್ ಇದೆ ಇಲ್ಲ, ನಾಲೆಜೇ ಇಲ್ಲ ನಿಮಗೆ.
ಹ್ಞೂ
ಅದು ಏನು ಬೇಕು ಅದು ಅಂತೇಳಿ. ಅಕಸ್ಮಾತ್ ಇದ್ದರೆ ಕಾಸರವಳ್ಳಿ ಸಿನಿಮಾ ವಿಮರ್ಶೆ ಬರ್ತಿತ್ತಲ್ಲ ಆ ಕಾಲದಲ್ಲಿ, ಘಟಶ್ರಾದ್ದ ದ್ವೀಪ ಇದೆಲ್ಲ, ಆ ವಿಮರ್ಶೆನ ಒಂದ್ಸಲ ಓದಿ ಏನು ಬರೆದಿದ್ದಾರೆ ಅಂತ ಅದನ್ನು ಸ್ವಲ್ಪ ಅಳವಡಿಸ್ಕೊಂಡು ನೋಡಿ.
ಹ್ಞೂ
ಅದರ ಹೊರತು ನೀವು ಬರೀತಿರೋದು ಖಂಡಿತ ವಿಮರ್ಶೆ ಅಲ್ಲ. ಯಾರು ಯಾವ ದೊಡ್ಡ ಜರ್ನಲಿಸ್ಟ್ ಈಗ ಯುವ ಪೀಳಿಗೆಯಲ್ಲಿದ್ದರೆ ಅವರು ವಿಮರ್ಶಕರು ಅಲ್ವೇ ಅಲ್ಲ.
ಹಾಡು ಹಿಂಗಿತ್ತು, ಕ್ಯಾಮ್ರಾ ಹಿಂಗಿತ್ತು, ಅವಳು ಹಿಂಗೆ ಕುಣಿದ್ಲು, ಹಾಂ,
ಅಷ್ಟೇ. ಕಣ್ಣು ತಂಪಾಯಿತು ಕ್ಯಾಮರಾದಲ್ಲಿ, ಇವರ ಪಾಲು ಇದೆ, ಅವರ
ಕೈಯೂ ಇದೆ, ಇವ್ರ ತಲೆಯೂ ಇದೆ.
ಇಷ್ಟೇ. ಅದು ವಿಮರ್ಶೆ ಅಲ್ವಾ ಅಂತ ನಿನ್ನ ಅನಿಸಿಕೆ, ನೀನು ಏನು ಬೇಕಾದ್ರೆ ಬರ್ಕೊ, ಅನಿಸಿಕೆ ಅಂತ ಹಾಕು, ವಿಮರ್ಶೆ ಬದಲು. ನನ್ನ ಒಪಿನಿಯನ್ ಅದು. ನನಗೆ ಸಾಧ್ಯ ಅಲ್ಲ ಈಗ ಸಿನಿಮಾದ ವಿಮರ್ಶೆ ಮಾಡಲಿಕ್ಕೆ ಸಾಧ್ಯ. ನನ್ನ ಅನಿಸಿಕೆ ನಾನು ಬರಿತೀನಿ, ಅದು ಇಷ್ಟ ಆದರೆ ಜನ ನೋಡ್ತಾರೆ, ಬಿಟ್ಟರೆ ಅವರ ಹಣೆ ಬರ, ಏನು ಮಾಡೋದು.
ರಾಜ್ಕುಮಾರ್ ಯಾವ್ದಾದ್ರು ಬೇರೆ ಇನ್ಸಿಡೆಂಟ್ ಭೇಟಿಯಾಗಿದ್ದು ಹೇಗೆ?
ಅಪ್ಪು ಸಿನಿಮಾ ಮುಹೂರ್ತ ಕರೆದಿದ್ರು.
ಹಾಂ,
ಇಲ್ಲಿ ಸದಾಶಿವನಗರ ಮನೆಯಲ್ಲಿ ಮುಹೂರ್ತಕ್ಕೆ ಹೋಗಿದ್ವಿ. ನಂದು ಏನಿದ್ರು ಹೀಗೆ ಎಲ್ಲೋ ಹಿಂದೆ ನನ್ನ ಹೆಸರು ಯಾರಿಗೂ ಗೊತ್ತು, ಯಾರಿಗೂ ಗೊತ್ತಿಲ್ಲ, ಯಾವನೊಬ್ಬ ಇದ್ದಾನೆ ಇದ್ದಾರೆ. ಬಂದ್ರ ಬನ್ನಿ ಬನ್ನಿ ಬನ್ನಿ, ಎಲ್ಲರನ್ನು ನನ್ನಂತಲ್ಲ ಎಲ್ಲರನ್ನು ಅದೇ ರೀತಿ ಕರೆಯೋದು. ಒಂದು ಪಂಚೆ, ಒಂದು ಬಿಳಿ ಶರ್ಟ್, ಒಂದು ಕರ್ಚೀಫ್. ನಾನು ಆಗಾಗ ಹೇಳ್ತಾ ಇರ್ತೇನೆ, ಅಕಸ್ಮಾತ್ ಇವರನ್ನೆಲ್ಲಾದರೂ ಯಾವುದೋ ಉತ್ತರ ಕರ್ನಾಟಕದ ಯಾವುದೋ ಒಂದು ಜಾಗಕ್ಕೆ ಹೋಗಿ ಬಿಟ್ಟು ಬಂದುಬಿಟ್ರೆ ಕಾರಲ್ಲಿ ಒಂದು ಖರ್ಚು ಬಿಟ್ಕೊಂಡು ಏನು ಮಾಡ್ತಾನೆ ಮನುಷ್ಯ ಅಂದರೆ ದುಡ್ಡಿರಲ್ಲ. ನಮ್ಮ ರಾಜ್ಕುಮಾರ್ ಅದು
ಹಾಂ,
ದುಡ್ಡೇ ಇರಲ್ಲ. ಒಂದು ಬಿಳಿ ಕರ್ಚಿಪ್ಪು, ಬಿಳಿ ಪಂಚೆ, ಬಿಳಿ ಶರ್ಟ್, ಇಷ್ಟು ಉದ್ದದ್ದು, ಒಂದು ವಾಚ್ ಅಷ್ಟೇ.
ಒಂದು ವಾಚ್,
ಅಂತ ರಾಜ್ಕುಮಾರ್ ನಮ್ಮನ್ನು ಕರೆದು, ನಾನು ಅಲ್ಲಿ ಪ್ಲೇಟ್ ಇದು ಕ್ಯೂ ಪ್ಲೇಟ್ ಹಿಡಿದು ನಿಂತಿದ್ದೀನಿ.
ಊಟ ಊಟ
ಊಟ ಅಲ್ಲ ತಿಂಡಿ, ಫಸ್ಟ್ ತಿಂಡಿ.
ಹೋದ ತಕ್ಷಣ
ಹೌದು, ತಕ್ಷಣ ಬೆಳಗಿಂದ ತಿಂಡಿಗೆ ಈಗ ನೋಡ್ತೇನೆ ರಾಜ್ಕುಮಾರ್ ಹಿಂದೆ ನಿಂತಿದ್ದಾರೆ. ಅವರ ಮನೆ,
ಕ್ಯೂ ನಿಂತವ್ರ.
ಅವರ ಮಗಳ ಸಿನಿಮಾ ಕ್ಯೂನಲ್ಲಿ ನಿಂತಿದ್ದಾರೆ, ಪ್ಲೇಟ್ ಇಡೋದು. ಏನು ನನ್ನ ಅಚ್ಚರಿಗೆ ತುಂಬ ಕಾರಣಗಳಿದೆಪ್ಪ. ಇದು ಸಾಧ್ಯನಾ?
ಹ್ಞೂ
ಕಲ್ಪಿಸಲಿಕ್ಕೆ ಸಾಧ್ಯ ಇಲ್ಲ. ಇದು ಬುರುಡೇನಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ರಾಜ್ಕುಮಾರ್ ಗೊತ್ತಿದ್ದವರು ಎಲ್ಲರೂ ಒಪ್ಪುವಂಥ ವಿಚಾರ ಅಂತೇಳಿ ನಾನು ಹೋಗಿ ಇಡ್ಲಿ ಹಾಕೊಂಡೆ, ಸಾಂಬಾರು ವಡೆ ಹಾಕೊಂಡೆ. ಗಣೇಶ್ ಅವರೇ, ಹೆಸರಲ್ಲಿ ಆಗ ಅಲ್ಲ ಗೊತ್ತಾಗ್ಬಿಡ್ತು, ಗಣೇಶ್ ಅವರೇ ಆ ಮಸಾಲೆ ದೋಸೆ ತುಂಬ ಚೆನ್ನಾಗಿದೆ, ಅದೊಂದು ಹಾಕ್ಕೊಳ್ಳಿ ಅಂತ ಬಡಿಸಿದ್ದು ನನಗೆ. ಆ ಪಕ್ಕದಲ್ಲಿ ಕೂತ್ಕೊಂಡು ತಿಂದಿದ್ದು, ಅಕ್ಕಪಕ್ಕದಲ್ಲಿ. ಏನಿದ್ದರೂ ಮೊದಲು ಹೊಟ್ಟೆ, ಅದಾದಮೇಲೆ ಎಲ್ಲ. ನಾವೆಲ್ಲ ಯಾಕೆ ಮಾಡ್ತೇವೆ ಹೇಳಿ? ಹೊಟ್ಟೆಪಾಡಿಗಾಗಿ. ನನ್ನ ನಾಟಕ, ನನ್ನ ಸಿನಿಮಾ, ಆಮೇಲಿಂದ ಏನು ಬರುತ್ತಲ್ಲ ಅದು ಬೋನಸ್. ಈಗ ಬೋನಸ್ ಇದು, ನಾವು ಊಟ ಮಾಡ್ತಾ ಇರೋದು, ಮಾಡೋಣ, ಚೆನ್ನಾಗಿದೆ.
ಹ್ಞೂ
ಅಷ್ಟರಲ್ಲಿ ಅಪ್ಪು ಹೊಡ್ಕೊಂಬಂದ. ಅದು ಮುಹೂರ್ತದ ಕ್ಯಾಮರಾದ ಟೆನ್ಷನ್ನಲ್ಲಿ ಏನು ಮಾಡಬೇಕು ಅಂತ. ನೀನು ಎಷ್ಟು ಟೆನ್ಷನ್ ಪಡ್ತೀಯೋ ಅಪ್ಪುಗೆಲ್ಲ ಕಿವಿ ಮಾತು, ಅಷ್ಟು ನಿನಗೆ ಒಳ್ಳೆಯದು. ನಿನಗೆ ಚೆನ್ನಾಗಿ ಬರಲ್ಲ ಅಂತ ಅನಿಸಿಕೆ ಬರ್ತದಲ್ಲ, ಆಗಲೇ ಚೆನ್ನಾಗಿ ಬರಲಿಕ್ಕೆ ಸಾಧ್ಯ ಅಂತ ಮಾತು ನೋಡಿ. ನೀನು ಎಷ್ಟು ಟೆನ್ಷನ್ ಪಡ್ತೀಯೋ ಅಷ್ಟು ನಿನಗೆ ಒಳ್ಳೆಯದು ಅಂತ.
ಹ್ಞೂ
ಅದನ್ನು ಕೇಳಿಸ್ಕೊಂಡು ಹೋಗಿ ಆರಾಮಾಗಿ ಅಷ್ಟು ಮಾಡಿದ. ಇವರು ಮಕ್ಕಳು ಹೈದರಾಬಾದಿಗೆ ಹೊರಟಾಗ ರಾಜ್ಕುಮಾರ್ ಒಂದು ಕಿವಿ ಮಾತು ಹೇಳ್ತಾರೆ, ಅಲ್ಲಿ ಯಾರೇ ಹಿರಿಯ ನಟ ಇದ್ದರೆ ಕಾಲು ಮುಟ್ಟಿ ನಮಸ್ಕಾರ ಮಾಡಿ ಬನ್ನಿ, ಆಶೀರ್ವಾದ ಪಡ್ಕೊಂಡು ಬನ್ನಿ ಅಂತ. ಒಂದು ದಿವಸ ಪುನೀತ್ ಹೊರಟ, ಅಲ್ಲಿ ಹಿರಿಯ ನಟ ಅಕ್ಕಿನೇನಿ ನಾಗೇಶ್ವರ,
ಹ್ಞೂ
ಅಲ್ಲಿ ಹೋಗು, ಅವರ ಪಾದ ಮುಟ್ಟಿ ಅವರ ಆಶೀರ್ವಾದ ಪಡ್ಕೊಂಡು, ಪಾದ ಮುಟ್ಟಿ ಅಂದ್ರಲ್ಲ, ಆಶೀರ್ವಾದ ಪಡ್ಕೊಂಬ ಅಂದ್ರೆ ಅದು ಆಶೀರ್ವಾದ ಪಡ್ಕೊಂಡು ಅವರ ಕೆಲಸ ಆದಮೇಲೆ ಅಲ್ಲಿಗೆ ಹೋದ್ರು, ಆಶೀರ್ವಾದ ಪಡ್ಕೊಂಬಂದು ಅವರ ಮಗ
ನಾಗಾರ್ಜುನ.
ನಾಗಾರ್ಜುನ ಅವ್ರನ್ನ ಭೇಟಿಯಾಗುವಂತ ಹೋದರು. ಎಲ್ಲಿ? ಸ್ಟುಡಿಯೋ, ಅವರ ಸ್ಟುಡಿಯೋ. ಅಲ್ಲಿ ಹೋಗಿ ಸೆಕ್ಯೂರಿಟಿ ಅವ್ರನ್ನ ಬಿಡಲಿಲ್ಲ ಒಳಗೆ, ಪುನೀತನ್ನು. ಅವ್ನಿಗೆ ಗೊತ್ತಿಲ್ಲ ಪಾಪ, ನೇಪಾಳ ಅದು ಯಾರಪ್ಪ, ಬಿಡಲಿಲ್ಲ. ಅಲ್ಲಿ ಕೂತ್ಕೊಳ್ಳಿ ಅಂತಾರೆ, ಅಲ್ಲಿ ಶೂಟಿಂಗ್ ಆಗ್ತಾಯಿದೆ, ನೀವು ಹೋಗಬಾರ್ದು ಅಂತ. ಇದು ಕೂತ್ಕೊಂಡಿದೆ ಅಲ್ಲಿ ಪಕ್ಕದ ಚೇರ್ನಲ್ಲಿ ಅವನ ಸೆಕ್ಯೂರಿಟಿ ಕೂತ್ಕೊಂಡಲ್ಲ, ಅಲ್ಲಿ ಕೂತ್ಕೊಂಡಿದ್ದಾರೆ ಪುನೀತ್. ಕೂತ್ಕೊಂಡು ಅರ್ಧ ಗಂಟೆ, 1 ಗಂಟೆ, 2 ಗಂಟೆ ಕೂತ್ಕೊಂಡಿದ್ದಾರೆ ಮನುಷ್ಯ. ಯಾರೋ ಒಬ್ಬ ನೋಡಿದವ ಹೋಗಿ ಹೇಳ್ದ ನಾಗಾರ್ಜುನಿಗೆ, ಪುನೀತ್ ರಾಜ್ಕುಮಾರ್ ಮಗ ಅಲ್ಲಿ ಕೂತ್ಕೊಂಡಿದ್ದಾರೆ ಅಂತ.
ನಾಗಾರ್ಜುನ ಓಡ್ಕೊಂಬಂದ. ಓಡ್ಕೊಂಡು ಬಂದು ಒಂದು ಸಲ ದುರ್ಗುಟ್ಟಿನವರ ಸೆಕ್ಯೂರಿಟಿನ ಏನು ತಿಳ್ಕೊಂಡು, ಯಾರು ಇವರು? ರಾಜ್ಕುಮಾರ್ ಮಗ, ತಪ್ಪಾಯ್ತಪ್ಪ ಗೆಳೆಯ, ಬನ್ನಿ ಹೊರಗೆ ಅಂತಾರೆ. ರಾಜಾತಿಥ್ಯ ಮಾಡ್ಕೊಂಡು ಒಳಗೆ ಕರ್ಕೊಂಡೋದ್ರು. ಅದು ಪುನೀತ್. ಇಲ್ಲಿ ಬಂದು ಅಪ್ಪನ ಹತ್ರ ಪುನೀತ್ ಕೇಳ್ತಾನೆ, ಅಷ್ಟು ದೊಡ್ಡ ಬ್ಲಂಡರ್ ಮಾಡಿದ್ದಾನೆ ಸೆಕ್ಯೂರಿಟಿ, ಅವನನ್ನು ಡಿಸ್ಮಿಸ್ ಮಾಡಿಲ್ಲ ಯಾಕೆ ಅಂತೇಳಿ. ರಾಜ್ಕುಮಾರ್ನ ಮಗ ಬಂದಾಗ ಒಳಗೆ ಬಿಡದೆ ಅಷ್ಟೊಂದು ಇದು ಮಾಡಿದ್ದಾನೆ, ಡಿಸ್ಮಿಸ್ ಮಾಡುವಂಥ ಒಂದು ಇದು ಪ್ರಸಂಗ ಮಾಡಿಲ್ಲ ಯಾಕೆ ಅಂತ.
ಪ್ರಸಂಗ
ಅದಕ್ಕೆ ಸಂಸ್ಕಾರ ಅಂದರೆ ಅದು ಅವನ ಡ್ಯೂಟಿಯನ್ನು ಅವನು ಮಾಡಿದ್ದಾನೆ ಅಂತ. ಏನು ಸೆಕ್ಯೂರಿಟಿ ಡ್ಯೂಟಿ ಏನಿತ್ತು ಅದನ್ನು ಮಾಡಿದ್ದಾನೆ, ಅದು ಅವನಿಗೆ ತುಂಬ ಇಷ್ಟ ಆಯಿತು ನಾಗಾರ್ಜುನಿಗೆ, ಆ ಕಾರಣಕ್ಕೆ ಅಲ್ಲೇ ಇನ್ನೂ ಇಟ್ಟುಕೊಂಡಿದ್ದಾನೆ ಅಂತೇಳಿ. ಅದು ಸಂಸ್ಕಾರ ಅಂತ. ಇಂಥ ಜಾಗದಿಂದ ಬಂದವರು ಹೇಗಿರ್ತಾರೆ ಹೇಳಿ, ಪುನೀತ್ ಹಾಗೇ ಇರಬೇಕು.
ವಿಷ್ಣು ಸರ್
ಆಫೀಸ್ ತುಂಬ ಮನೆಗೆ ಊಟ ಕರೀತಾರೆ. ಮನೆಗೆ ಊಟ ಕರೆದಾಗ ಏನು ಮಾಡಬೇಕು ಅಂತ ಅದು ಮಾಡಿಲ್ಲ ವಿಷ್ಣು. PRO ನನಗೆ ಫೋನ್ ಮಾಡಿ, ವೆಂಕಟೇಶ್ ಇದು ಮೆಸೇಜ್ ಕಳಿಸ್ತದೆ, ಈಗ ಕಳಿಸ್ತಾರಲ್ಲ, ಅದು ವಿಷ್ಣುವರ್ಧನ್ ಊಟ ಕರೆದಿದ್ದಾರೆ, ಸೊ ನೀವೆಲ್ಲ ಸೇರಬೇಕು, ಎಲ್ಲರ ಜೊತೆ ಊಟ ಮಾಡಬೇಕು ಅವ್ರಿಗೆ ತುಂಬ ಆಸೆ ಇದೆ, ಇಲ್ಲಿ ಮನೆ ಅಲ್ವಾ ಆ ಥರ ಅಂತೇಳಿ. ನಾನು ವೆಂಕಟೇಶ್ ಅಂತ ಹೇಳಿದೆ, ವೆಂಕಟೇಶ್ ನೀವು PRO, ಒಂದು ಸಿನಿಮಾದ PRO ನೀನು, ಆ ಸಿನಿಮಾಕ್ಕೆ ಸಂಬಂಧಪಟ್ಟ ಮುಹೂರ್ತ ಇರಲಿ, ಪ್ರೆಸ್ ಮೀಟ್ ಇರಲಿ, ಹಾಡು ರಿಲೀಸಿಂಗ್ ಇರಲಿ, ಬೇರೆ ಯಾವುದೇ ಇದ್ದರೂ ನೀನು ಕರೆದ್ರೆ ಬರ್ತೀನಿ, ಅದು ಡ್ಯೂಟಿ, ನಮ್ಮ ಡ್ಯೂಟಿ.
ಡ್ಯೂಟಿ ಅದು,
ಆದರೆ ಮನೆಗೆ ಊಟಕ್ಕೆ ಕರೆದಾಗ ಯಜಮಾನನೇ ಕರಿಬೇಕು ಅಂತ ಆಟ ಆಡಿದೆ.
ಕರೆಕ್ಟ್.
5 ನಿಮಿಷ ವಿಷ್ಣುವರ್ಧನ್ ಫೋನು, ಗಣೇಶ್ಜಿ ತಪ್ಪಾಗಿದೆ ನನ್ನ ಕೈಲಿ. ಇವ ಅಷ್ಟರಲ್ಲಿ ಫೋನ್ ಮಾಡಿ ಹೇಳ್ಬಿಟ್ಟಿದ್ದಾನೆ ವೆಂಕಟೇಶ್, ನೀವು ಬರಬೇಕು, ನನ್ನೊಂದು ಘೋರ ತಪ್ಪಾಗಿದೆ, ನನ್ನ ಮನೆಗೆ ಊಟಕ್ಕೆ ನೀವು ಬರಬೇಕು. ವಿಷ್ಣು ಕರೆದ ಮೇಲೆ ನೆಕ್ಸ್ಟ್ ಏನು ಹೋದೆ, ಗೇಟಲ್ಲಿ ನಿಂತು ರಿಸೀವ್ ಮಾಡಿದ ನಾನು. Welcome drinks ಕೊಟ್ಟರು, ಶರ್ಬತ್ತು, ಅಲ್ಲೇ ಜೊತೆಗೆ ಊಟ ಮಾಡಿದ್ವಿ. ಲಾಸ್ಟ್ ಫೋಟೋ ನಾವು ಎಲ್ಲ ಜರ್ನಲಿಸ್ಟ್ ನಿಂತ್ಕೊಂಡು ಒಂದು ಫೋಟೋ, ಆ ಫೋಟೋ ಇವತ್ತು ನನ್ನ ಹತ್ರ ಇದೆ. ಲಾಸ್ಟ್ ಎಲ್ಲ ಜರ್ನಲಿಸ್ಟಿಗೆ ಊಟ ಹಾಕಿದ್ದಾರೆ ಅವರು, ಜರ್ನಲಿಸ್ಟ್ ಮಾತ್ರ, ಬೇರೆ ಯಾರಿಲ್ಲ. ಎಸ್ ಮೂರ್ತಿ, ವಿಜಯ ಸಾರಥಿ, ಶೆಣೈ ಎಲ್ಲ ಇದ್ವಿ ನಾವು. ವಿಷ್ಣು ಪಕ್ಕ ನಾನು ಕೂತ್ಕೊಂಡಿದ್ದೇನೆ. ಅದು ಹೇಗೆ ಫೋಟೋ ಯಾರೋ ಕಳಿಸಿದ್ರು ನನಗೆ ಗೊತ್ತಿಲ್ಲ ಅದು ಫೋಟೋ ತೆಗ್ದಿರೋದು, ಫೋಟೋಕ್ಕೆ ಕೂತ್ಕೊಂಡಿದ್ದು ಅಂತ ಗೊತ್ತಿದೆ ಹೊರತು ಫೋಟೋ ಯಾರು ಕಳಿಸಿದ್ರು ಅಂತ ಗೊತ್ತಿಲ್ಲ, ಕಳಿಸಿದ್ರು ಯಾರು. ಅಮೂಲ್ಯ ಫೋಟೋ ಲಾಸ್ಟ್. ಆಮೇಲೆ ನಾನು ಮತ್ತು Vasu, journalist friend KS Vasu ಅಂತ ಕನ್ನಡಪ್ರಭದಲ್ಲಿದ್ದರು. ನಾವಿಬ್ಬರು ಅವರಿಗೆ ವಿಷ್ಣುವಿಗೆ ಭಾರಿ ಇಷ್ಟ. ಅಲ್ಲಿ ಅಡ್ಮಿಟ್ ಆಗಿದ್ದರು ಹಾಸ್ಪಿಟ್ಲ್ ಇಲ್ಲಿ ಮೈಸೂರಲ್ಲಿ. ಸೊ ನಾವು ವ್ಯವಸ್ಥೆ ಮಾಡಿದೆವು, ಫೋನ್ ಮಾಡಿ ನಿಮ್ಮ ನೋಡ್ಬೇಕಂತ ಆಸೆ ಆಗಿ ಸರ್ ಬರ್ತೀವಿ, ಮಾತಾಡಬೇಕು ನಾನು ಅಂತ. ದಯವಿಟ್ಟು ಬೇಡ, ನೀವು ನಾನು ಈಗ ಇರುವ ಪರಿಸ್ಥಿತಿ ನೋಡಿದರೆ ಆ ವಿಷ್ಣುವರ್ಧನೇ ಅಲ್ಲ ನಾನು, ನನ್ನ ಮುಖ ನೋಡಿದರೆ ನಿಮಗೆ ಬೇಜಾರಾಗುತ್ತೆ, ಬೇಡ, ನಿಮ್ಮ ಮನಸ್ಸಿನಲ್ಲಿ ನಾನು ಹೇಗಿದ್ದೇನೋ ಹಾಗೇ ಇರಲಿ, ಆ ವಿಷ್ಣುವೇ ಇರಲಿ. ಇಲ್ಲಿ ಬಂದು ನಾನು ಏನೋ ಆಗಿದ್ದೇನೆ ಅಂತೇಳಿ ಹೇಳಿ ಅದು ಆ ಮುಖ ನಿಮ್ಮಲ್ಲಿ ಉಳಿದು ಬೇಡ ಅಂತೇಳಿ ಅದೇ 2-3 ದಿವಸದಲ್ಲಿ ತೀರ್ಕೊಂಬಿಟ್ರು.
ಓ, ಅಷ್ಟು ಸೀರಿಯಸ್ ಆಗ್ಬಿಟ್ಟಿದ್ರು.
ಅದು ಸಡನ್ ಒಂದು ಕಾಯಿಲೆ, ಅದೇನು ಅಂತ ಗೊತ್ತಿಲ್ಲ.
ಸೊ ಅದು ಸಡನ್ ಅಲ್ಲ, ಅದು
ಮತ್ತು ಇದು ಯಥ ಪ್ರಕಾರ ನಾನು ಇದಕ್ಕೆ ಹೋಗಿಲ್ಲ, ಬಾಡಿ ನೋಡಲಿಕ್ಕೆ ಹೋಗಿಲ್ಲ, ಆಗಲ್ಲ ನೋಡಲಿಕ್ಕೆ. ನನ್ನ ಮನಸ್ಸಲ್ಲಿ ವಿಷ್ಣು ಹೇಗಿದ್ದಾರೋ ಹಾಗೆ ಇನ್ನೂ ಉಳಿದಿದೆ. ವಿಷ್ಣು ದಳದಾಗ ಒಂದು ಅಭಿಮಾನಿ ಕಥೆ ಬರುತ್ತೆ. ಬಂಟ್ವಾಳದಲ್ಲಿ ಒಬ್ಬ ಇದ್ದಾನೆ, ಮಾವಿನ ಕಟ್ಟೆ ಅಂತ ಆ ಜಾಗದ ಹೆಸರು, ವರದರಾಜ ಪೈ ಅಂತ. ಅವನ ಅಪ್ಪ ಉಪ್ಪಿನಕಾಯಿ ಮಾಡ್ತಾಯಿದ್ರು. ಉಪ್ಪಿನಕಾಯಿಗೆ A1 ಅಂತ ಹೆಸರಿಟ್ಟಿದ್ದ, ಓಡಿಲ್ಲ. ಅದೇ ಹೊತ್ತಿಗೆ ಯಜಮಾನ ಸಿನಿಮಾ ರಿಲೀಸ್ ಆಯಿತು. ಅದರಲ್ಲಿ ಉಪ್ಪಿನಕಾಯಿ ವ್ಯಾಪಾರ ಮಾಡಿ ಅವನು ಕೋಟ್ಯಾಧಿಪತಿ ಆಗೋದು.
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ.
ಸೊ ವರದರಾಜ ಪೈಗೆ ಏನು ಅನಿಸ್ತು ಅಂತ ಗೊತ್ತಿಲ್ಲ. ಸೀದಾ ಇಲ್ಲಿ ಬಂದ ವಿಷ್ಣು ಹತ್ರ ಕಾಲಿಗೆ ಬಿದ್ದ, ಆಶೀರ್ವಾದ ಮಾಡಬೇಕು, ನನಗೆ ಯಜಮಾನ ಉಪ್ಪಿನಕಾಯಿ ಅಂತ ಹೆಸರಿಟ್ಟಿದ್ದೇನೆ, ನಿಮ್ಮ ಒಂದು ಫೋಟೋ ಹಾಕ್ಕೊಳ್ತೀನಿ ಅಂತ ಸ್ಯಾಂಕ್ಷನ್ ಮಾಡಿದರು. ಅಲ್ಲಿ ಹೋಗಿ ಯಜಮಾನ ಉಪ್ಪಿನಕಾಯಿ A1 ಅಂತೇಳಿ ವಿಷ್ಣುವರ್ಧನ್ ಫೋಟೋ ಹಾಕ್ಕೊಂಡು ಉಪ್ಪಿನಕಾಯಿ ಬಿಟ್ಟ. ಜಗತ್ ಪ್ರಸಿದ್ಧನಾದವನು, ಕೋಟಿ ಕೋಟಿ ಅವನ ಮನೆ ಇದೆಯಲ್ಲ ವರದರಾಜ ಪೈ ಮನೆ, ಇವತ್ತು ಹೋದರೆ ಸಿನಿಮಾದಲ್ಲಿ ಕಟ್ಟುವ ಸೆಟ್ ಆಗಿದೆ. ನನ್ನ ಹತ್ರ ಫೋಟೋ ಇದೆ, ಎದುರು ದೊಡ್ಡ ಫೋಟೋ ಇದೆ, ಹಾಳೆತ್ತರದ ಫೋಟೋ, ಫೇಸ್ ಮಾತ್ರ ವಿಷ್ಣುವರ್ಧನ್, ಅದಕ್ಕೆ ಮಾಲೆ ಹಾಕಿದ್ದಾರೆ. ಹೋಗು ನಮಸ್ಕಾರ ಮಾಡಿ ಒಳಗೋಗು. ಫ್ಯಾಕ್ಟ್ರಿ 1500 ಜನ ಕೆಲಸ ಮಾಡ್ತಾ ಇದ್ದಾರೆ. ಉಪ್ಪಿನಕಾಯಿ ಮಾತ್ರ ಅಲ್ಲ, ಗೇರು ಬೀಜ, ಅದು ಗೋಡಂಬಿ, ಎಂತ ಏನೆಲ್ಲ ಶುರು ಮಾಡಿದ್ದಾರೆ.
ಎಲ್ಲ ಯಜಮಾನ ಬ್ರ್ಯಾಂಡು,
ಎಕ್ಸ್ಪೋರ್ಟ್. ಒಂದು ದಿವಸ ನನಗೆ ನಿಮ್ಮ ಒಂದು ಫಂಕ್ಷನಲ್ಲಿ ಬರಬೇಕು ಅಂತ ಹೇಳ್ದ. ಬನ್ನಿ ಅಂತ ಹೇಳ್ದೆ. ಬರೋ ಉಪ್ಪಿನಕಾಯಿ ತೊಗೊಂಡ್ಬಂದಿದ್ದೇನೆ, ಬಾಟ್ಲು, ಎಲ್ಲ ಜರ್ನಲಿಸ್ಟಿಗೆ ಒಂದೊಂದು ಬಾಟ್ಲು. ನನ್ನ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಮನೆ ಮನೆ ನುಗ್ಗಿದ್ರೆ ಈ ಸಿನಿಮಾದಲ್ಲಿ, ಯಜಮಾನ ಸಿನಿಮಾದಲ್ಲಿ ಇದೆಯಲ್ಲ, ಇಲ್ಲೊಂದು ಸ್ಟೆಪ್ಪು, ಇಲ್ಲೊಂದು ಸ್ಟೆಪ್ಪು, ಮಧ್ಯದಲ್ಲಿ ಒಂದು, ಅದು ಆ ಥರ.
ಸಿನಿಮಾ ಸೆಟ್ ಥರ
ಹೌದು, ಮನೆ ಕಟ್ಟಿದ್ದು. ಇದು ಎಂಥ ಕಾರು, ಇಂಪೋರ್ಟೆಡ್ ಕಾರ್ನಲ್ಲಿ ಓಡಾಡ್ತಾ ಇರೋದು. ಹಿಂಗೆ ಇದ್ದ.
ಒಂದು ಫೋಟೋ. ಹಾಂ,
ಅದು ಆರ್ಟಿಕಲ್ ನಾನೇ ಬರೆದಿದ್ದು. ಆಗ ಅವನು ಅಲ್ಲಿ ಉಪ್ಪಿನಕಾಯಿ ಓಡ್ತಾ ಇಲ್ಲ, ನಾನು ವ್ಯಾಪಾರ ಡಲ್ ಆಗಿದೆ ಅಂತೇಳಿ ನನಗೆ ವಿಜಯ ಕರ್ನಾಟಕ ಒಂದು ಪಾರ್ಸೆಲ್ ಕಳಿಸಿದ, ಫೋಟೋ ಸಮೇತ, ಹೀಗೆ ಆಗಿದೆ ಅಂತೇಳಿ.
ಹ್ಞೂ,
ಆಮೇಲಿನ ಘಟನೆ ಇದು. ಮತ್ತೆ ಇನ್ನೊಂದು ಆರ್ಟಿಕಲ್ ಬರೆದೆ, ಇದು ಇಷ್ಟ ಆಗಿದೆ, ಒಂದು ಪವಾಡನೇ ಅದು ಒಬ್ಬನ ಲೈಫ್ನಲ್ಲಿ. ಇದು ಉಪ್ಪಿನಕಾಯಿ ಆಗುತ್ತೆ. ಒಂದು ಸಿನಿಮಾ ನೋಡಿ ಸರ್, ಸಿನಿಮಾ ಕೆಡಿಸ್ತಾರೆ, ಇದು ಒಳ್ಳೆ ಕೋಟ್ಯಾಧಿಪತಿ ಮಾಡಿದ್ದಾರೆ.
ಕರೆಕ್ಟ್.
ಶ್ರಮ ಇದೆ ಹಿನ್ನೆಲೆಯಲ್ಲಿ, ತುಂಬ ಶ್ರಮ ಇದೆ. ಆ ಫ್ಯಾಕ್ಟ್ರಿ ಇದೆಯಲ್ಲ, ಇನ್ನೊಂದು ಫ್ಯಾಕ್ಟ್ರಿ ಕಟ್ಟಿದ, ಅದು ಸಾಕಾಗಿಲ್ಲ, ಜನ ತುಂಬ ಆಗ್ಬೋದು ವರ್ಕರ್ಸ್. ಮತ್ತೊಂದು ಫ್ಯಾಕ್ಟ್ರಿ, ಅದಕ್ಕೆ ಇದಕ್ಕೆ ಇನಾಗ್ರೇಷನ್ಗೆ ವಿಷ್ಣುವರ್ಧನ್ ಭಾರತಿಯನ್ನು ಕರೆಸಿದ್ರು, ಹೋದರು. ವಿಷ್ಣುವರ್ಧನ್ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ ಅಲ್ಲಿ, ಅದರ ವಿಡಿಯೋ ಇದೆ.
ಅವರ ಬೆಳವಣಿಗೆ ನೋಡಿದಾಗ ಅವರು ನನ್ನ ಅಭಿಮಾನಿ ಇರೋದಕ್ಕಿಂತ ನಾನು ಅವರ ಅಭಿಮಾನಿ ಅಂತ ಆಗೋದಕ್ಕೆ ಹೇಳೋದಕ್ಕೆ ಸಂತೋಷ ಪಡ್ತೀನಿ.
ಇದೆಲ್ಲ ನನ್ನ ಲೈಫ್ನಲ್ಲಿ ನಡೆದ ಘಟನೆಪ್ಪ, ನಾನೇ ಬರೆದಿರೋದು 100%. ಅದರಲ್ಲಿ ಒಂದು ಒಂದು ಪಾಲು ನನಗೆ ಸಿಗಬೇಕು ಆ ಯಶಸ್ಸಿನ ಒಂದು ಇದು. ಇದೆಲ್ಲ ನಂಬಲಾರದ ಘಟನೆ. ಏನು ಬುರುಡೆ ಹೇಳಲಿಕ್ಕೆ ಸಾಧ್ಯ, ಯಾಕೆ ಅವನು ಇನ್ನೂ ಜೀವಂತವಾಗಿದ್ದಾನೆ. ಸತ್ತವರ ಬಗ್ಗೆ ಬುರುಡೆ ಬಿಟ್ಟರೆ ಯಾರು ಕೇಳೋರಿಲ್ಲ. ಬುರುಡೆ ಬಿಡ್ಲಿಕ್ಕೆ ಸಾಧ್ಯ. ಇದೆಲ್ಲ ನನ್ನ ಜೀವನದಲ್ಲಿ ಇಷ್ಟು ನಾನು ಮಾತಾಡಿದ್ದೇನೆ, 2 ಅವರ್ಸ್ 2.5 ಗಂಟೆ ಮಾತಾಡಿದ್ದೇನೆ, ಅಷ್ಟೂ ಸತ್ಯ. ಅದರಲ್ಲಿ ಯಾವ ಕಳಂಕ ಇಲ್ಲ, ಯಾವ ಸುಳ್ಳು ಇಲ್ಲ.
ದೇವರಿಲ್ಲ ಇಲ್ಲಿ, ಇಲ್ಲಿ ಮಾತ್ರ ಎರಡು ಕಿವಿ ಸಹ. ದೇವರು ಯಾಕೆ ಎರಡು ಕಿವಿ ಕೊಟ್ಟಿದ್ದಾನೆ? ನನ್ನ ಪ್ರಕಾರ ನಂದು ಬೇರೆ. ತುಂಬ ಜನ ತುಂಬ ರೀತಿ ಮಾತಾಡ್ತಾರೆ, ಬೈತಾರೆ, ಉಗಿತಾರೆ, ಇದು ಮಾಡ್ತಾರೆ, ಏನೇನೋ ಮಾಡ್ತಾರೆ. ಒಂದು ಕಿವಿ ಕೇಳಬೇಕು ಅಲ್ವಾ? ನಿಮ್ಗೆ ಯಾವುದು ಬೇಕೋ ಅದನ್ನು ಇಲ್ಲಿ ಇಟ್ಕೊಳ್ಳಿ, ಇನ್ನೊಂದನ್ನು ಬಿಟ್ಬಿಡಿ, ಅಷ್ಟೇ, ಸಿಂಪಲ್. ಎರಡು ಕಿವಿ ಕೊಟ್ಟಿದ್ದು ದೇವರು, ಅದಕ್ಕೆ ನನ್ನ ದೃಷ್ಟಿಯಲ್ಲಿ ಯಾವುದು ಬೇಕೋ ಅದನ್ನು ಮಾತ್ರ ಓಡಿಸಿ.
ಅಲ್ವಾ? ಒಂದು
ನಾನು ಅದನ್ನು ಮಾಡಿ ಎಲ್ಲನೂ ಕೇಳಿಸ್ಕೊತಾನೆ. ಎಷ್ಟು ಪ್ರೆಸ್ ಮೀಟ್, ಒಂದು 1000 5000 ಪ್ರೆಸ್ ಮೀಟೆಲ್ಲ ಹೋಗಿದ್ದೀನಿ ನಾನೇನು ಕೇಳಿಲ್ಲ, ನಾನು ಎಲ್ಲವನ್ನು ಕೇಳಿದ್ದೇನೆ. ಹೇಳುವುದು ಒಂದನ್ನೇ, ಅದ್ಭುತವಾಗಿದೆ, ಡಿಫ್ರೆಂಟ್ ಆಗಿದೆ ಕತೆ, ಅವಳು ಅಂಥ ಸಿನಿಮಾ ಕೇಳಿ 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 ಒಂದು ಇನ್ನೊಂದು ಘಟನೆ ಇದೆ. ಇಲ್ಲಿ ಸೆಲ್ಲರ್ನಲ್ಲಿ, ಗ್ರೀನ್ ಹೌಸ್ ಸೆಲ್ಲರ್ನಲ್ಲಿ ಕೂತ್ಕೊಂಡು ನನಗೊಂದು ಜಾಗ ಇದೆ ಸರ್, ಅದು ಆ ಹುಡುಗರು ಮಾಡೋ ಒಂದು ಚೇರ್ ಅಕ್ಕಿ ಕೊಡ್ತಾರೆ, ಅಲ್ಲಿ ಎ ಸಿ ಇದೆ, ಎ ಸಿ ಕೆಳಗೆ ನಾನು ಕೂತ್ಕೊಳ್ಬೇಕು ಅವರ ದೃಷ್ಟಿಯಲ್ಲಿ. ಅಲ್ಲೇ ತಿಂಡಿ ತೀರ್ಥ ಇದೆಲ್ಲ ಇರ್ತದೆ, ತಂದು ತಂದು ಕೊಡ್ತಾರೆ ಪ್ರೆಸ್ ಮೀಟ್ನಲ್ಲಿ. ನಾನು ಇವರ ಹತ್ರ ಕೂತ್ಕೊಳ್ಳಲ್ಲ, ಇಂದೇನು ಸ್ಪೆಷಲ್ ಅಂತೇಳಿ ಕೆಲವರು ಕಮೆಂಟ್ ಮಾಡ್ತಾರೆ, ಅದು ಇಲ್ಲಿ ಕೇಳಿ ಇಲ್ಲಿ ನಾನು ಬಿಟ್ಬಿಡ್ತೀನಿ. ಅಲ್ಲಿ ಒಬ್ಬ ಹುಡುಗ ನನ್ನನ್ನೇ ಗಮನಿಸ್ತಾನೆ, ಹೊಸ ಹುಡುಗ, ಸಪ್ಲೈ ಮಾಡಲಿಕ್ಕೆ ಬಂದವನು. ಅವನು ಯಾಕೆ ಇವನು ನೋಡ್ತಾನೆ ಅಂತ ನಾನು ಕ್ಯಾನ್ವಾಸ್ ಮಾಡಿ ಕೂತ್ಕೊಂಡೆ. ಸ್ವಲ್ಪ ಹೊತ್ತಾಗ ಹತ್ರ ಬಂದ, ಎಷ್ಟು ವರ್ಷ ಆಯ್ತು ಸರ್ ನೀವು ಈ ಫೀಲ್ಡಲ್ಲಿ ಅಂತ. ನಾನು ಆಗ 36 ವರ್ಷ ಆಗಿತ್ತು, ಈ 10 ವರ್ಷದ ಹಿಂದೆ ನಡೆದಿದ್ದು. 36 ವರ್ಷ ಸರ್, ನೀವು ಮನುಷ್ಯರಲ್ಲ ಸರ್, ದೇವರು. ಈ ನನ್ನ ಮಕ್ಕಳು ಈ ಸ್ಟೇಜ್ ಮೇಲೆ ಕೂತ್ಕೊಂಡು ಹೇಳಿದ್ದನ್ನೇ ಹೇಳ್ತಾರೆ, ಹೇಳಿದ್ದನ್ನೇ ಹೇಳ್ತಾರೆ. ಒಂದು 10 ಪ್ರೆಸ್ ಮೀಟ್ ಕಂಡಿದ್ದೇನೆ, ಒಂದೇ ಮಾತನ್ನು ಇಷ್ಟು ವರ್ಷದಿಂದ ಕೇಳ್ಕೊಂಡು ಬಂದಿದ್ದಾರಲ್ಲ ಹುಡುಗ
ಯುವ ಪತ್ರಕರ್ತ ಯಾರೋ ಯಾರೋ ಸಪ್ಲೈ ಹುಡುಗ,
ಅಲ್ಲ, ಸಪ್ಲೈ ಮಾಡೋ ಹುಡುಗ. ಹಾಂ, ಅವನಿಗೆ ಕೇಳಿ ಕೇಳಿ ಸಾಕಾಗಿದೆ.
ಓ ಗ್ರೀನ್ ಹೌಸ್ ಸಪ್ಲೈಯರು,
10 ಪ್ರೆಸ್ ಮೀಟ್ ಕೇಳಿ ಸಾಕಾಗಿದೆ, ಒಂದೇ ಮಾತಾಡ್ತಾನೆ.
ನಮ್ಮ ಸಿನಿಮಾ ಅದ್ಭುತವಾಗಿದೆ, ಡಿಫ್ರೆಂಟಾಗಿ ಮಾಡಿದ್ದೀವಿ,
ಅದ್ಭುತ, ಡಿಫ್ರೆಂಟ್ ಆಗಿದೆ, ಆ ಡೈರೆಕ್ಟರ್ ಹಾಗೆ ಮಾಡಿದರು, ಅಲ್ಲಿ ಹೋದಾಗ ಏನೋ ಮಂತ್ರವಾದಿ ಬಂದ, ಇಂಥದ್ದೇ. 36 ವರ್ಷದಿಂದ ಕೇಳಿದಿರಲ್ಲ ಸರ್, ನಿಮಗೆ ದೊಡ್ಡ ನಮಸ್ಕಾರ ಅಂತ ಹೇಳ್ದೆ. ಈ ಬಾರಿ ನನ್ನ ಅನ್ನ ಇದು, ನಾನು ಇದಕ್ಕೆ ನಿಯತ್ತಾಗಿದ್ದೇನೆ. ನಾನು ಬಂದಾಗ ಚೌಚಬಾತ್, ಇಡ್ಲಿ, ವಡೆ, ಸಾಂಬಾರು ಬಂದ ಟೈಮಿಗೆ ಏನಿತ್ತು ಇವತ್ತಿಗೂ ಅದೇ ಇದೆ. ಆಗ ನಾನು ಟೇಸ್ಟ್ ಇತ್ತಲ್ಲ, ಅದೇ ಟೇಸ್ಟಿನಲ್ಲಿ ಖುಷಿಯಲ್ಲಿ ತಿಂತಾ ಇದ್ದೇನೆ. ಇದು ನನ್ನ ಅನ್ನ. ಅನ್ನದ ಬಗ್ಗೆ ಮಾತಾಡಿದ ಮಾತ್ರ ಹುಷಾರು
ಕರೆಕ್ಟ್ ಅಲ್ವಾ? ಅದೇ ಊಟ ದಿನ ರುಚಿಸುತ್ತಲ್ಲ ನಮಗೆ,
ಸರ್. ಹೌದು, ಅಲ್ಲ ಅವನು ಹೇಳಿ ತಪ್ಪಿಲ್ಲ, ಕರೆಕ್ಟ್ ಹೇಳಿದ್ದಾನೆ.
ಕರೆಕ್ಟು. ಹ್ಞೂ,
ಆದರೆ ಇನ್ಸಲ್ಟ್ ಮಾಡೋಕ್ಕೆ ಒಂದು ಲೆಕ್ಕಮೆ ಇತಿ ಮಿತಿ ಇಲ್ಲ. ಇಷ್ಟು ವರ್ಷದಿಂದ ಹೇಳಿದ್ದನ್ನೇ ಕೇಳ್ಕೊಂಡಿದ್ದೀರಿ ಅಂತ ಹೇಳಿದರೆ ಕರೆಕ್ಟ್ ಹೇಳಿದ್ದಾನೆ. ಅದು ಆ ಸಣ್ಣ ನಾವು ಈ ಇವರನ್ನ ಪ್ರೇಕ್ಷಕರನ್ನು ದೂರುವುದಿದೆಯಲ್ಲ, ಮಹಾ ತಪ್ಪು. ಅವನಷ್ಟು ವಿಮರ್ಶಕ ಬೇರೆ ಯಾರಿಲ್ಲ. 10 ಪ್ರೆಸ್ ಮೀಟು ನೋಡಿ ಅವನು ಈ ಮಾತು ಹೇಳ್ಬೇಕಿದ್ರೆ ಅವ ಎಷ್ಟು ಗ್ರೇಟ್ ಮ್ಯಾನ್ ಆಗಿರ್ತಾನೆ, ಎಷ್ಟು ದೊಡ್ಡವನು, ಯೋಚನೆ ಮಾಡೋ ರೀತಿ. ಹೌದು, ಅದನ್ನೇ ನಾನು ಕೇಳೋದು, ಹೇಳಿದ್ದನ್ನೇ ಕೇಳೋದು. ಅದರಲ್ಲಿ ನನಗೇನಾದರೂ ಸಿಕ್ತು ಅದನ್ನು ಪಾಯಿಂಟ್ ಮಾಡಿ ಬರೆಯೋದು ಅಷ್ಟೇ ನಮ್ಮಲ್ಲಿರೋದು. ಇಂಥ ಘಟನೆಗಳು ನಡೆದು.
ಇಷ್ಟು ವರ್ಷ ಸಿನಿಮಾ ಗಮನಿಸಿದಿರಲ್ಲ ತಾವು, ಯಾಕೆ ಒಂದು ಸಿನಿಮಾ ಗೆಲ್ಲುತ್ತೆ, ಯಾಕೆ ಒಂದು ಸಿನಿಮಾ ಸೋಲುತ್ತೆ?
ಒಳ್ಳೆ ಸಿನಿಮಾ ಕೊಡ್ಬೇಕಷ್ಟೇ, ಬೇರೆ ಒಳ್ಳೇದು ಕೆಟ್ಟದ್ದಷ್ಟೇ. ಮೀಡಿಯಾ ಇಲ್ಲ, ಮಧ್ಯದಲ್ಲಿ ಯಾರೂ ಇಲ್ಲ, ಮೀಡಿಯಮ್ ಅಂತ ಒಂದಿಲ್ಲ, ಒಳ್ಳೆಯದು ಕೆಟ್ಟದ್ದು ಯಾವುದಿಲ್ಲ,
ಮಧ್ಯಮ ಮಾರ್ಗ ಯಾವುದೂ ಇಲ್ಲ, ಒಂದ ಒಳ್ಳೇದು ಒಂದು ಕೆಟ್ಟದ್ದು ಎರಡೇ.
ಒಂದು ಕೆಟ್ಟಡೆ. ಸಾರಥಿ ರಿಲೀಸ್ ಆಗುವಾಗ ದರ್ಶನ್ ಜೈಲಲ್ಲಿದ್ದರು. ರಿಲೀಸ್ ಆಗುವ ಹಿಂದಿನ ದಿವಸ ಜೈಲಿನಲ್ಲಿದ್ದಾಗ ಒಬ್ಬ ಮನುಷ್ಯನಿಗೆ ಏನಾಗ್ಬೋದು, ಸ್ಟಾರಿಗೆ ಏನಾಗ್ಬೋದು ಟೆನ್ಷನ್. ಬೇಡ, ನಾನು ಹೊರಗೆ ಬಂದ ಮೇಲೆ ರಿಲೀಸ್ ಮಾಡಿ ಅಂತೇಳಿ ಹೇಳಿದರೆ ಕೇಳಿಲ್ಲ. ಪ್ರೊಡ್ಯೂಸರ್ ಅರ್ಜೆಂಟ್ ಮಾಡಿಬಿಟ್ರು, ರಿಲೀಸ್ ಆಯಿತು. ಆ ಟೋಪಿ ಇಟ್ಕೊಂಡು ಫರ್ ಕ್ಯಾಪ್ ಇಟ್ಕೊಂಡಿರ್ತಾರಲ್ಲ ಅಂತ ಕಟ್ಟ ನಾಯ್ಡು, ಹಾಂ, ಅವ್ರ ಮಗ ಅಲ್ಲೇ ಇದ್ದ, ಅವನು ಸಹಪಾಠಿ, ಅವನ ಹೆಸರೇನೋ ಇದೆ, ಅವನು ಧೈರ್ಯ ಕೊಡ್ತಾ ಇದ್ದ ದರ್ಶನಿಗೆ, ಏನು ಇದು ಮಾಡಿ ಯೋಚನೆ ಮಾಡಬೇಡ, ಯಾರು ಜೈಲಿನಲ್ಲಿರ್ತಾರೋ ಅವರು ಹೊರಗೆ ಹೋಗುವಾಗ ಸೂಪರ್ ಸ್ಟಾರ್ ಹಿಂದೆ ಆಗ್ತಾರೆ ಇದ್ದಾರೆ, ಆ ಸಿನಿಮಾ ಸೂಪರ್ ಹಿಟ್ ಆಗ್ತದೆ ಸಾರಥಿ, ಯೋಚನೆ ಮಾಡಬಾರ್ದು ಧೈರ್ಯ ಕೊಟ್ಟಿದ್ದ ಅವನು.
ಕಟ್ಟ ನಾಯ್ಡು.
ಹಾಗೆ ಆಯ್ತಲ್ಲ sir, Sarathi super duper hit. Darshan value ಏರೋಯ್ತು. ಆಮೇಲೆ ಅವನ ಎಲ್ಲ ಪಾಪ ಇದು ಕಳೆದೋಯ್ತು. ಅಂಥದ್ದು ನಡೀತಿದೆ ಅಂತ ಈಗ ಒಂದು ಸಿನಿಮಾಗೆ ಆಯ್ತಾ ಇದೆ. ಯಾವುದು
ಸೊ ಈಗ ಅವರು ಹಿಸ್ಟ್ರಿ ರಿಪೀಟ್ ಆಗುತ್ತಾ ಅಂತ ಕಾಯ್ತಾ ಇದ್ದಾರೆ.
ಏನೋ ಆಗ್ಬೋದು, ಆಗದೇ ಇರ್ಬೋದು. ಇಂಥದ್ದೆಲ್ಲ ಪವಾಡಗಳು ನಡೀತೆ ಇಂಡಸ್ಟ್ರಿಯಲ್ಲಿ.
ಕೈ ಮುಗಿದು ಏರು, ಇದು ಕನ್ನಡದ ತೇರು.
Ganesh Kasaragod ಸರ್ ಅವರ ಲೇಖನಿಯಿಂದ ಬಂದಂಥ ಪುಸ್ತಕಗಳು ನಿಮಗೆ ಬೇಕು ಅಂತಂದರೆ ನಂಬರ್ ಹಾಕಿದ್ದೇವೆ ಡಿಸ್ಕ್ರಿಪ್ಷನಲ್ಲಿ, ದಯಮಾಡಿ ಕಾಂಟ್ಯಾಕ್ಟ್ ಮಾಡಿ. ತುಂಬ ಅದ್ಭುತ ಓದಿಸ್ಕೊಳ್ಳುವಂತಹ ಜೊತೆಗೆ ಆಸಕ್ತಿದಾಯಕವಾದಂತಹ ಚಿತ್ರರಂಗದ ಕಥೆಗಳು ಈ ಪುಸ್ತಕಗಳಿದ್ದಾವೆ. ತುಂಬ ಸುಲಭಕ್ಕೆ ಓದಿಸ್ಕೊಳ್ಳುತ್ತೆ. ತಗೊಳ್ಳಿ, ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.